ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾದ ವಿರುದ್ಧ ನಾಲ್ಕನೇ T20 ಪಂದ್ಯದಲ್ಲಿ 48 ರನ್ಗಳಿಂದ ಭರ್ಜರಿಯಾಗಿ ಗೆದ್ದಿದೆ ಅಂತಾನೆ ಹೇಳ್ಬೋದು. ಇನ್ನು ಸರಣಿಯಲ್ಲೂ ಕೂಡ 2.1 ಅಂತರದಿಂದ ಮುನ್ನಡೆ ಕೂಡ ಸಾಧಿಸಿದೆ. ಇನ್ನು ಈ ಪಂದ್ಯ ಮುಗಿದ ಬಳಿಕ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಅಕ್ಷರ್ ಪಟೇಲ್ ಅವರು ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಈ ನಾಲ್ಕನೇ T20 ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಕೂಡ ಅಕ್ಷರ್ ಪಟೇಲ್ ಆದ್ರೆ ಪಡೆಯುತ್ತಾರೆ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಪಂದ್ಯ ಶ್ರೇಷ್ಠ ಪಡೆಯುವಾಗ ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ ವೇಳೆ ಯಾರ ಬಗ್ಗೆ ಎಲ್ಲ ಮಾತಾಡಿದ್ರು ಮತ್ತು ನಾಯಕ ಸೂರ್ಯ ಬಗ್ಗೆನೂ ಕೂಡ ಮಾತಾಡಿದ್ದಾರೆ ಮತ್ತು ಟೀಮ್ ಇಂಡಿಯಾದ ಅಭಿಮಾನಿಗಳ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಅಷ್ಟಕ್ಕೂ ಅಕ್ಷರ್ ಪಟೇಲ್ ಏನೆಲ್ಲ ಮಾತನಾಡಿದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳೋದು ಮರಿಬೇಡಿ. ಇನ್ನು ನಾಲ್ಕನೇ T20 ಪಂದ್ಯದಲ್ಲೂ ಕೂಡ ನಮ್ಮ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಆದ್ರೆ ಟಾಸ್ ಸೋಲ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಟಾಸ್ ಗೆದ್ದಂತ ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಅವರು ಬೌಲಿಂಗ್ ಆದ್ರೆ ತಗೊಂತಾರೆ. ಇನ್ನು ಬ್ಯಾಟಿಂಗ್ ಆಡಿದಂತ ನಮ್ಮ ಟೀಮ್ ಇಂಡಿಯಾ 167 ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಶುಭ್ಮನ್ ಗಿಲ್ 46 ರನ್ ಮತ್ತು ಅಭಿಷೇಕ್ ಶರ್ಮಾ 28 ರನ್ ಬಿಟ್ರೆ ಬೇರೆ ಯಾರು ಬ್ಯಾಟರ್ ಗಳಿಂದ ಅಂತ ಹೇಳ್ಕೊಳ್ಳಂತ ಕಾಂಟ್ರಿಬ್ಯೂಷನ್ ಬರಲೇ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಭಾರತ ತಂಡ ಮೊದಲನೇ ಇನ್ನಿಂಗ್ಸ್ ಆಡಿ 167 ರನ್ ಆದ್ರೆ ಹೊಡಿತಾರೆ ಮತ್ತು 168 ರನ್ಗಳಿಗಾದ್ರೆ ಟಾರ್ಗೆಟ್ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಅನಂತರ ಆಸ್ಟ್ರೇಲಿಯಾ 119 ರನ್ಗಳಿಗೆ ಆಲ್ಔಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಇದರಲ್ಲಿ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಪರ ಮಿಚೆಲ್ ಮಾರ್ಷ್ ಮತ್ತು ಮ್ಯಾಥ್ಯೂ ಶಾರ್ಟ್ ಇಬ್ಬರನ್ನ ಬಿಟ್ರೆ ಬೇರೆ ಯಾರು ಕೂಡ ಬ್ಯಾಟರ್ಸ್ ಅಂತ ಹೇಳ್ಕೊಳ್ಳಂತ ಪರ್ಫಾರ್ಮ್ ಮಾಡ್ಲಿಲ್ಲ ಮತ್ತು ಮ್ಯಾಕ್ಸ್ವೆಲ್ ಮೇಲೆ ತುಂಬಾನೇ ನಂಬಿಕೆ ಇಟ್ಟಿದ್ರ ಅಂತಾನೆ ಹೇಳ್ಬೋದು ಆಸ್ಟ್ರೇಲಿಯಾದ ಫ್ಯಾನ್ಸ್. ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ಮ್ಯಾಕ್ಸ್ವೆಲ್ ಆಡ್ತಾರಂತ ಎಲ್ಲರೂ ಅನ್ಕೊಂಡಿದ್ರು. ಮ್ಯಾಕ್ಸ್ವೆಲ್ ಬಂದ್ಬಿಟ್ಟು ಈ ಪಂದ್ಯದಲ್ಲಿ 2 ರನ್ ಆಡಿ ಔಟ್ ಆಗ್ತಾರೆ. ಇನ್ನು ಆಸ್ಟ್ರೇಲಿಯಾ ತಂಡ 119 ರನ್ಗಳಿಗೆ ಆಲ್ಔಟ್ ಆಗಲು ಪ್ರಮುಖ ಕಾರಣ ಅಂತಂದ್ರೆ ಅದು ಅಕ್ಷರ್ ಪಟೇಲ್ ಅಂತಾನೆ ಹೇಳ್ಬೋದು. ಇನ್ನು ಪ್ರಮುಖ 2 ವಿಕೆಟ್ ಆದ್ರೆ ತೆಗಿತಾರೆ ಮತ್ತು ಈ ಪಂದ್ಯದಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನು ಕೂಡ ಅಕ್ಷರ್ ಪಟೇಲ್ ಆದ್ರೆ ತಗೊಂತಾರೆ ಅಂತಾನೆ ಹೇಳ್ಬೋದು. ಇನ್ನು ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಬಂದ ಬಳಿಕ ಮಾತನಾಡಿದಂತ ಅಕ್ಷರ್ ಪಟೇಲ್ ಅವರು ಏನೆಲ್ಲ ಮಾತನಾಡಿದ್ದಾರೆ ಅಕ್ಷರ್ ಪಟೇಲ್ ಅವರು ಅಂತಂದ್ರೆ, ಹೌದು, ಈ ಪಂದ್ಯದಲ್ಲಿ ನನಗೆ ಸೂರ್ಯಕುಮಾರ್ ಯಾದವ್ ಅವರು ತುಂಬಾನೇ ಸಹಾಯ ಆದ್ರೆ ಮಾಡಿದ್ದಾರೆ. ನೀನೇ ಹಾಕು 4 ಓವರ್ ಮತ್ತು ಇಲ್ಲಿ ಬೌಲಿಂಗ್ ಸ್ವಲ್ಪ ಪಿಚ್ ಆದ್ರೆ ಸ್ಲೋ ಆಗ್ತಾ ಇದೆ, ಈ ಪಿಚ್ ಅಲ್ಲಿ ನಿನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಮತ್ತು ಬೌಲಿಂಗ್ ನಲ್ಲೂ ನೀನು ಹಾಕ್ಬೋದು ಮತ್ತು ನೀನು 4 ಓವರ್ ಮಾಡ್ಲೇಬೇಕು ಎಂದು ಸೂರ್ಯಕುಮಾರ್ ಯಾದವ್ ಅವರು ನನಗೆ ಫೋರ್ಸ್ ಆದ್ರೆ ಮಾಡಿದ್ರು. ಆ ಕಾರಣದಿಂದಾಗಿ ನಾನು ಪವರ್ ಪ್ಲೇ ನಿಂದಲೂ ಬೌಲಿಂಗ್ ಆದ್ರೆ ಮಾಡಿದೆ. ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ನಾನು ಜಾಸ್ ಇಂಗ್ಲಿಸ್ ಅವರ ವಿಕೆಟ್ ತೆಗೆದಾಗ ಕಾನ್ಫಿಡೆನ್ಸ್ ಅಲ್ಲಿ ಇದ್ದೆ ಮತ್ತು ನನಗೆ ಆವಾಗ ಗೊತ್ತಾಗುತ್ತೆ ಈ ಪಿಚ್ ಸ್ಲೋ ಆಗಿದೆ ಮತ್ತು ಇವರು ಚೇಸ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ ಅಂತಂದು ನನಗೆ ತಿಳಿಯುತ್ತೆ ಮತ್ತು 4 ಓವರ್ ಬೌಲ್ ಆದ್ರೆ ಮಾಡ್ತೇನೆ ಮತ್ತು 2 ಪ್ರಮುಖ ವಿಕೆಟ್ಗಳನ್ನು ಕೂಡ ಪಡೆದಿದ್ದೇನೆ. ಅದು ಎಲ್ಲ ಕ್ರೆಡಿಟ್ಸ್ ಎಲ್ಲ ಕ್ಯಾಪ್ಟನ್ ನಾಯಕನಿಗೆ ಹೋಗ್ಬೇಕು. ಮತ್ತು ಹೌದು, ಗೌತಮ್ ಗಂಭೀರ್ ಅವರು ಕೂಡ ಅಲ್ಲೇ ಇದ್ದಾನೆ ಹೇಳ್ತಾ ಇದ್ರು, ಅಕ್ಷರ್ ಪಟೇಲ್ಗೆ ನೀನು ಬಾಲ್ ಕೊಡು ಅಂತ ಸೂರ್ಯಗಾದ್ರೆ ಹೇಳ್ತಾ ಇದ್ರು.
ಇನ್ನು ಈ ಪಂದ್ಯದಲ್ಲಿ ನಾನು ಇಷ್ಟು ಬೌಲಿಂಗ್ ಚೆನ್ನಾಗಿ ಮಾಡಲು ಕಾರಣ ಅಂತಂದ್ರೆ ಅದು ನಾಯಕ ಸೂರ್ಯಕುಮಾರ್ ಯಾದವ್. ಹೌದು, ವಾಷಿಂಗ್ಟನ್ ಸುಂದರು ಇದ್ರು ಮತ್ತು ವಾಷಿಂಗ್ಟನ್ ಸುಂದರು ಬದಲಿಗೆ ನನಗೆ 4 ಓವರ್ ಕೊಟ್ಟಿದ್ದಾರೆ ಅಂತಂದ್ರೆ ಅಲ್ಲೇ ನಾನು ನಂಬಿಕೆ ಆದ್ರೆ ಇಟ್ಟಿದ್ದೆ ಮತ್ತು ನಾಯಕ ಸೂರ್ಯ ಅವರ ನಂಬಿಕೆ ನಾನು ಉಳಿಸಿಕೊಂಡಿದ್ದೇನೆ ಎಂದು ಅಕ್ಷರ್ ಪಟೇಲ್ ಆದ್ರೆ ಹೇಳಿದ್ದಾರೆ. ಇನ್ನು ಟೀಮ್ ಇಂಡಿಯಾದ ಅಭಿಮಾನಿಗಳಿಗೆ ಮತ್ತು ಎಲ್ಲ ಭಾರತದ ಅಭಿಮಾನಿಗಳಿಗೆ ಒಂದು ಖುಷಿಯ ವಿಚಾರ ಆದ್ರೆ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸೀರೀಸ್ ಅನ್ನ ನಾವು 3.1 ಅಂತರದಿಂದ ಗೆದ್ದುಕೊಂಡು ಭಾರತಕ್ಕೆ ಬರುತ್ತೇವೆ ಮತ್ತು ಎಲ್ಲ ಭಾರತದ ಅಭಿಮಾನಿಗಳಿಗೆ ಖುಷಿ ಕೊಡುತ್ತೇವೆ ಅಂತಂದು ಅಕ್ಷರ್ ಪಟೇಲ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.